ತರ ತಾವೇನು ಮಾತಾಡಿದ್ವಿ, ನಾವೇನು ಹೇಳಿದ್ವಿ, ಅವ್ ನೆಕ್ಸ್ಟ್ ಮೀಟಿಂಗ್ ಕೂತ್ಕೊಂಡಾಗ ಅದನ್ನ ಏನಾರು ಮಾಡಿದ್ವಾ, ಅಟ್ಲೀಸ್ಟ್ ಒಂದು ಎಷ್ಟು ಪರ್ಸೆಂಟ್ ಸಕ್ಸಸ್ ಆಯಿತು ಅಂತಲೂ ಕೂಡ ಅಂತ ಒಂದು ಪರಿಣಾಮಕಾರಿಯಾಗಿ ಮಾಡ್ಕೊಳ್ಬೇಕಂತ ಹಲವಾರು ಆಸೆಗಳನ್ನ ಇಟ್ಕೊಂಡಿದ್ದೇನೆ. ಆಮೇಲೆ ಇವತ್ತು ಸ್ವಲ್ಪ ಅರಿಬಿರಿನಲ್ಲಿ ಸ್ವಲ್ಪ 6:30 ಆಗೋಯ್ತು. ಇನ್ನು ಮುಂದೆ ಇನ್ನು ಸ್ವಲ್ಪ ಬೇರೆ 4, 5, 4:30 ಅಥವಾ 5 ಗಂಟೆ ಆ ಥರ ಬೇಗ ಇಟ್ಕೊಂಡು 3 ಅವರ್ಸ್, 4 ಅವರ್ಸ್ ಆಗಲಿ ಪರವಾಗಿಲ್ಲ. ತಪ್ಪಿದ್ರೆ ಅದನ್ನ ಮನಸಾರೆ ಒಪ್ಕೊಂಡು ಸಾಧ್ಯವಾದಷ್ಟು ಅದನ್ನ ತಿದ್ಕೊಂಡು ಬದಲಾವಣೆ, ಪರಿವರ್ತನೆ, ರಿಫಾರ್ಮೇಶನ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ಕಡೆ ನಮ್ಮ ಫೋಕಸ್ ಇರಬೇಕು. ಆಗ ಮಾತ್ರ ಸಾಧ್ಯ ಆಗುತ್ತೆ ಅಂತ ನಂಬಿಕೆ ಉಳ್ಕೊಂಡಿರೋನು ನಾನು. ಹಾಗಾಗಿ ಇಲ್ಲಿ ನಿಂತ್ಕೊಂಡಿರುವಂಥ ಎಲ್ಲ ಸಹೃದಯ ಮನಸ್ಸುಗಳಿಗೆ ನಮಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಚಾಲನೆ ಕೊಡ್ಬೇಕಂತ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತೇನೆ.
ಅಲ್ಲಿ ನನ್ನ ಪ್ರಾಪರ್ಟಿ 20 ಲಕ್ಷ ಅಂದ್ರೆ ಅದಕ್ಕೊಂದು ಸ್ಟಾಂಪ್ ಡ್ಯೂಟಿ ಕಟ್ತೇನೆ ಸರ್, ಗೊತ್ತಿದೆ. ಆದ್ರೆ ನಗರ ಪಾಲಿಕೆಗೆ ಬಂದಾಗ ಏನ್ ಹೇಳ್ತೀವಿ ಕಾನೂನು ನನಗೆ ಗೊತ್ತಿಲ್ಲ ಸರ್. ನಾವು ಹೇಳಿದ್ರು ನಗರ ಪಾಲಿಕೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಖಾತೆ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ, ಒಂದು ಖಾತೆ ಬದಲಾವಣೆಗೆ ಬಂದ್ರೆ ಅಥವಾ ಖಾತೆ ಏರ್ಸೋದಕ್ಕೆ ಸಂಬಂಧಪಟ್ಟ ಹಾಗೆ ಬಂದ್ರೆ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಸರ್, ಸ್ಟಾಂಪ್ ಡ್ಯೂಟಿ.
ಮಾಡಲಿಲ್ಲ, ಮೀಟಿಂಗ್ ಮಾಡಲಿಲ್ಲ, ಮಾಡ್ತೀನಿ ಅಂತಂದ್ರು ಒಂದೇ ಒಂದು ಮೀಟಿಂಗ್ ಕರೀಲಿಲ್ಲ, ಈ ಸ್ವಲ್ಪ ಸ್ಪಂದನೆ ಮಾಡಲಿಲ್ಲ. ಬಟ್ ದುರಂತ ಏನಂತಂದ್ರೆ ಇಂಪ್ಲಿಮೆಂಟೇಷನ್ ಸ್ಟೇಜ್ ಅಲ್ಲಿ Shivamogga is utter fail. Shivamogga is utter fail. ಭದ್ರಾವತಿಯಲ್ಲಿ 20-25 ಸಾವಿರ ಈ ಸ್ವತ್ತಾಗಿದ್ರೆ ಶಿವಮೊಗ್ಗದಲ್ಲಿ ಇನ್ನು 14-15 ಸಾವಿರ ಆಗಿ 10,000 ದಾಟಿದೆ ಇಲ್ಲ ಗೊತ್ತಿಲ್ಲ. ಹ? ಚಂದ್ರೇಶ್ ಪ್ರಕಾಶ್ ಇದ್ರೆ ನೋಡಿ ಹೇಳಿ ಎಷ್ಟು ಇವತ್ತೆಲ್ಲ ಪ್ರೋಗ್ರೆಸ್ ಇದೆ ಶಿವಮೊಗ್ಗದಲ್ಲಿ. 11,000. ಭದ್ರಾವತಿಯಲ್ಲಿ ಜಾಸ್ತಿ ಆಗಿದೆ, ಸಾಗರ ಶಿಕಾರಿಪುರದಲ್ಲಿ ಜಾಸ್ತಿ ಆಗಿದೆ, ಶಿವಮೊಗ್ಗದಲ್ಲಿ ಆಗ್ತಾ ಇದೆ. ನಮಗೆ ಬೆಂಗಳೂರಿನಲ್ಲಿ ಹೇಳಿದ್ರು ತುಂಬಾ ಸ್ಪಷ್ಟವಾಗಿದೆ ಸರ್, ತುಂಬಾ ಸುಲಭವಾಗಿದೆ. ಅದು ಆನ್ಲೈನ್ ನೀವು ಅಪ್ಲೈ ಮಾಡ್ಬೋದು. ನಿಮಗೆ ಹೊಸ ಖಾತೆ ನಂಬರ್ಗೆ ಹಳೆ PID number ಹೊಸ PID number ಬಂದ್ಬಿಟ್ರೆ ನೆಕ್ಸ್ಟ್ ನೀವೇನು ಕೇಳ್ತಾ ನಿಮ್ಮ ಖಾತೆ ಡೀಟೇಲ್ಸ್ ಎಲ್ಲ ಅಲ್ಲಿ ಬರುತ್ತೆ, ಅದು ಸರಿ ಇದೆ. ಇದು ಸರ್ಕಾರದ ಮಟ್ಟದಲ್ಲಿ ಈ ಪ್ರೋಗ್ರಾಮ್ ಚೇಂಜ್ ಆಗಬೇಕು. ಮೊದಲನೇದಾಗಿ ಈ ಸ್ವತ್ತು ಮಾಡೋದಕ್ಕೆ ತುಂಬಾ ಸುಲಭವಾಗಿ ಆನ್ಲೈನ್ ಅಪ್ಲೈ ಮಾಡೋದು ಕೊಟ್ಬಿಟ್ರೆ ಇದು ಬಹಳ ಬೇಗ ಈ ಪ್ರೋಸೆಸ್ ಆಗೋಗುತ್ತೆ ಸರ್. ಇದು ಯಾವುದಿಲ್ಲ. ಮತ್ತೆ ಈಗ ಎಕ್ಸಿಸ್ಟಿಂಗ್ ಸರ್, ಎರಡು ತಪ್ಪಿರ್ತಕ್ಕ ದೊಡ್ಡ ತಪ್ಪಿರ್ತಕ್ಕಂಥ ಆಡಳಿತದಲ್ಲಿ ಏನು 1 ಲಕ್ಷ ಖಾತೆ ಇದೆ, ಎಕ್ಸಿಸ್ಟಿಂಗ್ ಖಾತೆ ಇದೆ ಈ ಹಿಂದೆ, ಅದೆಲ್ಲ ಎ ಖಾತೆನೇ ಆಗ್ಬೇಕು ಹೊರತು ಬಿ ಖಾತೆ ಆಗಲ್ಲ. ನೀವೆಲ್ಲ ಹಿಂದೆಲ್ಲ ಕೇಳಿ ಸರ್, ನಮಗೆ ನಿಲ್ಲಕ್ಕಾಗಲ್ಲ. ಇದೊಂದು ಸಿಟಿ ಡೆವಲಪ್ ಮಾಡ್ತಕ್ಕಂಥ ಮೆಥಡ್ ಆಗಬೇಕಾಗಿದೆ. ಒಂದಷ್ಟು ನಾವು ಸುಳ್ಳ ಕೆಲಸ ಮಾಡಬೇಕಾಗಿದೆ. ಇವನ್ ರೋಡ್ ಮಾರ್ಜಿನ್ ಬಿಡಬೇಕಾಗಿದೆ ಕೆಲಸ, ಯಾವ್ದಾದ್ರು ಪಾರ್ಕ್ ಬರ್ತೋ sir. Smart city road margin ಬಿಡಂದ್ರೆ ಈ ನೂರೇ ರಸ್ತೆ ಎಲ್ಲ ಹತ್ತತ್ತು ಬಿಡಬೇಕಲ್ಲ ಸರ್, ಬಿಡಬೇಕಲ್ಲ. ನ್ಯಾಯದ ಪ್ರಕಾರ, ನಿಯಮದ ಪ್ರಕಾರ ಯಾವತ್ತಾರು ಲೈಸೆನ್ಸ್ ಕೊಟ್ಟಿರ್ಲಿ. ಒಂದು ಬಿಲ್ಡಿಂಗ್ ಬಿಟ್ಟಿದೆ ಸರ್, 10 ಅಡಿ ಹೋಗೋದು ರೋಡ್ ಮಾರ್ಜಿನ್ ಬಿಡಲ್ಲ ಸರ್. ಅದರಿಂದ ಅನುಕೂಲ ಬಿಲ್ಡಿಂಗ್.
ಫೈರ್ ಟೆಂಡರ್ಗೋಸ್ಕರ.
ರಿಪ್ಲೇಸ್ಮೆಂಟ್ ಆಗಬೇಕಿದೆ ಬೇರೆ ಬೇರೆ ಕಡೆ. ಇದು ಯಾವ ಥರ ಸಾಲ್ವ್ ಮಾಡ್ತಾರೆ ಸರ್ ನೋಡಿ ಸರ್.
ಸರ್, ನನ್ನ ಹೆಸರು ಜನಾರ್ದನ್ ಪೈ ಅಂತ ಹೇಳಿ ಸರ್, ಬಸವೇಶ್ವರ ನಗರ.
ನಮ್ಮ ಇದನ್ನ ಇದು ಮಾಡೋ ಪ್ರೊಟೆಕ್ಟ್ ಆಗಬೇಕು. ಇಲ್ಲಿ ಮೂರನೇದೇನಪ್ಪ ಅಂದ್ರೆ, ಈ ಕೋರ್ಟ್ ಕೇಸಸ್ ಇದು ಮಾಡುವಂತ ಸೂಟ್ ರಿಜಿಸ್ಟ್ರೇ ಇಲ್ಲ ನಮ್ಮ ಆಫೀಸ್. ಅಪ್ಡೇಟ್ ಆಗಿಲ್ಲ ಸರ್.
2022 ಎಂಡಿಗೆ ಅಥವಾ 2023 ಆರಂಭಕ್ಕೆ ನಾನು ಮಾಡ್ತೀನಿ.
ಅದೇ ಅದನ್ನ ಅಪ್ಡೇಟ್ ಆಗಬೇಕು ಸರ್. ಅದು ಅಪ್ಡೇಟ್ ಆಗಿ ನೋಟಿಫೈ ಆಗಬೇಕು. ನಾನು ಅದನ್ನು ಕೂಡ ಕೇಳಿದ್ದೀನಿ. ಇದಾದ್ಮೇಲೆ ಲೀಸ್ ಪ್ರಾಪರ್ಟಿದು ಅದು ಇದು ಸರ್, ಏನಾಗಿದೆ ಅಂದ್ರೆ ಕೋರ್ಟ್ ಆರ್ಡರ್ನಲ್ಲೂ ಕೂಡ ಮಹಾನಗರ ಪಾಲಿಕೆ ಪರವಾಗಿ ತೀರ್ಮಾನಗಳು, ಲೀಸಿಗೆ ಕೊಟ್ಟಿರೋ ಜಾಗಗಳು ಅವರವರ ಹೆಸರಿಗೆ ಖಾತೆಗಳು ಆಗಿದ್ದಾವೆ. ಇವ್ರ ಹತ್ರ ರಿಜಿಸ್ಟ್ರೇ ಇಲ್ಲ, ಇವ್ರ ಹತ್ರ ರಿಜಿಸ್ಟ್ರೇ ಇಲ್ಲ ಅಂತ ಅಂದ್ರೆ ಆ ರೀತಿ ಕೇಳ್ತಾರೆ. ಅವ್ರಿಗೆ ನಮ್ಗೆ ಗೊತ್ತೇ ಇಲ್ಲ. ಬರೇ ಬರ್ತಾರೆ, ನಾನು ಹೇಳ್ತಾ ಇಲ್ಲ. ನಮ್ಮ ಶಿವಮೊಗ್ಗ ನಮ್ಮೂರು ಬಂದು.
ಕಟ್ಕೊಂಡ್ವಿ, ವಾಪಸ್ ಕೊಟ್ಟಿ ಅಂತ ಸ್ಟೇಟ್ ಗೌರ್ಮೆಂಟ್ ಆರ್ಡರ್ ಮಾಡ್ತು. ಆಮೇಲೆ ಕೆಲವು ಟೈಮ್ನಲ್ಲಿ ಬಿಲ್ಡಿಂಗ್ ಲೈಸೆನ್ಸ್ ನ ತಗೊಳ್ಬೇಕಾದ್ರೆ ನಾವು ಅಕ್ಕಪಕ್ಕದ ಜಾಗನ ಅವ್ರಿಗೆ ಪರಿಹಾರ ಕೊಡದೆ ಬರ್ಸ್ಕೊಂಡ್ಬಿಡ್ತಾ ಇದ್ವಿ. ಅದು ಕೂಡ ಮಾಡಬಾರ್ದು, ವಾಪಸ್ ಕೊಡಿ ಅಂತ ಆಯ್ತು. ಮುಂದೆ ಮತ್ತೆ ಸರ್ಗಳದೇ ಆಕ್ಚುಲಿ ಟ್ಯಾಕ್ಸ್ ಎನ್ಹಾನ್ಸ್ಮೆಂಟ್ ಸರಿ ಇಲ್ಲ, ಅವೈಜ್ಞಾನಿಕ ಅಂತ ಕೇಸ್ ಹಾಕೊಂಡಿದ್ದಾರೆ. ಆ ಕೇಸ್ ರಿವರ್ಸ್ ಕಟ್ಕೊಂಡಿರೋ ಟ್ಯಾಕ್ಸ್ ಎಲ್ಲ ವಾಪಸ್ ಕೊಡ್ಬೇಕಾಗುತ್ತೆ. ಸೊ ಅವಾಗ ಏನಾಗುತ್ತೆ, ಅತಿ ಆಸೆ ಗತಿಗೆಡಿಸಿತು ಅಂತ ಆಗ್ಬಿಡುತ್ತೆ. ಸೊ ಹಾಗಾಗಿ ಇಂದ ಇಂಪ್ಲಿಮೆಂಟ್ ಮಾಡೋ ರಭಸದಲ್ಲಿ ಓವರ್ ಎಂಥೂಸಿಯಾಸಮ್ ಇರಬಾರ್ದು.
ಮತ್ತೆ ಒಂದು ಪಾರ್ಕ್ ಇದೆ ಸರ್. ಯಾರೋ ಮಹಾನ್ ಭಾವರು ಇದನ್ನು ತೆಗೆದು ಅಲ್ಲಿಗೆ ಶಿಫ್ಟ್ ಮಾಡಿ ಅಂತೇಳೇನೋ ಐಡಿಯಾ ಕೊಟ್ಟಿದ್ದಾರೆ ಅಂತ.
DC ಆಫೀಸಿನ ಒಂದು ರೆಸೊಲ್ಯೂಷನ್ ಆಗಿ ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ.
ಹಾಂ
ಅದು ಚೆಕ್ ಮಾಡ್ತೀನಿ. ಅದು ಅಲ್ಲಿರೋ ಸ್ಟ್ರೀಟ್ ವೆಂಡರ್ಸ್ ಶಿಫ್ಟ್ ಮಾಡಬೇಕು ಅಂದ್ಬಿಟ್ಟು ಅಲ್ಲಿರುವಂತ ನೈಟ್ ಸೈಡ್ ಆಪರೇಟ್ ಮಾಡುವಂತ ರೋಡ್ ಸೈಡ್ ಕ್ಯಾಂಟೀನ್ಸ್ ನ ಶಿಫ್ಟ್ ಮಾಡ್ಬೇಕಂತ ಒಂದು ಆರ್ಡರ್ ಆಗಿದೆ DC ಅವರಿಂದ.
ಹಾಂ ಎಸ್ ಸರ್.
ಅದು ಚೆಕ್ ಮಾಡಿಸ್ತೀನಿ.
ಅದೊಂದು ಅದು ಬೇಡ ಸರ್ ನಮಗೆಲ್ಲ. ಸರ್, ಅವ್ರಿಗೆ ಬೇಕಾದರೆ ಬೇರೆ ಏನಾದ್ರು ವ್ಯವಸ್ಥೆ ಮಾಡಿ. ಆ ಪಾರ್ಕು ಮತ್ತು ಇದನ್ನು ಹಾಗೆ ಉಳಿಸ್ಕೊಳ್ಳಿ, ಯಾಕೆಂದರೆ ನಾಳೆ ದೊಡ್ಡದಾಗ್ತಾ ಹೋದಂಗೆ ಏರಿಯಾ ಇದಾಗುತ್ತೆ sir.
Sir, are they licensed sir?
Next sir, ಆಮೇಲೆ
ಲೈಸೆನ್ಸ್ ಕೊಟ್ಟಿದೆ ಸರ್ ಅವರಿಗೆ?
ಸರಿ ಸರಿ,
ಸರ್, ಅದು ದೊಡ್ಡ ಸರ್, ಪಾರ್ಕ್ ಅನ್ನು ಯಾವುದೇ ಈ ಥರಕ್ಕೆ ಬಳಸೋದಕ್ಕೆ ಕಾನೂನು ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಸರ್. ಸರ್.
ಎಲ್ಲಿದೆ ಅವ್ರದ್ದೆಲ್ಲದೂ ತಕ್ಕೋಬೋದು ಸರ್.
ಅದೇ ಇವಾಗ ಅಲ್ಲಿ ಸ್ಟ್ರೀಟ್
ಅಷ್ಟು ಮೋರ್ ಎದುರುಗಡೆ ಬಿಟ್ಟಿದ್ರೆ ಈಗ ಅದು ಯಾರಿಗೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಅಲ್ಲೊಂದು ಸ್ವಲ್ಪ ಜಾಗನ ಅವರು ಅಮ್ಯುನಿಟೀಸಿಗೆ ಅಂತಲೇ ಮಾಡಿದ್ರು ಸರ್.
ಇಲ್ಲ, ಆ ತರ ಜಾಗಗಳಿಗೆ ಯಾವ್ದು
ನಲ್ಲಿ ನಮ್ಗೇನು ಲೇಔಟನ್ನು ಮಾಡಿದ್ರಲ್ಲ ಸರ್,
ಏನಾಗ್ತದೆ, ಅದ್ ಏನೇ ಮಾಡಿದ್ರು ಕೂಡ ನೀವು ಆಳ ಅದು ಶೋಧಿಸ್ತಾ ಮಾಡ್ತಾ ಹೋದಾಗ ಒಂದಲ್ಲ ಒಬ್ರು ಇರ್ತಾರೆ. ಖಾಲಿ ಇದ್ದ ಕ್ಷಣಕ್ಕೆ ಅದಕ್ಕೆ ಅನಾಥ ಅಂತ ಅಲ್ಲ ಅದು.
ಓಕೆ,
ಹಾಗಾಗಿ ಅದು ಅಷ್ಟೊಂದು ಒಳ್ಳೆ ಫೀಸಿಬಲ್ ಆಪ್ಷನ್ ಅಲ್ಲ. ಬಟ್ ತಾವು ಹೇಳ್ದಂಗೆ
ಎಷ್ಟು ಫುಡ್ ಎಸ್ಟಾಬ್ಲಿಷ್ಮೆಂಟ್ಗಳಿಗೆ
ಅದು ಫುಡ್, ಅದು ಆಹಾರ ಅಂಕಿತಾಧಿಕಾರಿಗಳ ಜವಾಬ್ದಾರಿ ಅದು.
ನಮ್ಮ ಕಾರ್ಪೊರೇಷನ್ಗೆ ಬರಲ್ಲ ಸರ್?
ನಮ್ಮ ಕಾರ್ಪೊರೇಷನ್ ನೋಡಿಲ್ಲ. ಬಟ್ ಕ್ಲೀನ್ಲೆಸ್ ಮತ್ತು ಅದನ್ನೆಲ್ಲ ಕೂಡ ನಾವು ಮಾಡ್ಕೋಬೇಕಾಗಿರೋದು. It is not our authority to but ನಾವು
sir, ಮೂರನೇದಾಗಿ ಏನು ವ್ಯವಹಾರ ಪರವಾನಿಗೆ ಏನು ಕೊಡ್ತಾ ಇದ್ದೀರಾ, ಇದರೊಂದು ಡೋರ್ ಟು ಡೋರ್ ಒಂದು ಅಭಿಯಾನ.
ಅದನ್ನ ಅಗ್ರೆಸಿವ್ ಕ್ಯಾಂಪೇನ್ಸ್ ಎಲ್ಲ ಮಾಡಿಸ್ಬಿಟ್ಟು ಸರಳೀಕರಣ ಮಾಡಿಸಿ ಎಲ್ಲೆಲ್ಲಾಗುತ್ತಲ್ಲಿ ವ್ಯಾಪಾರ ಪರವಾನಗಿ ಮೇಳ ಅಂತ ಮಾಡಿದ್ರೆ ಅದೆಲ್ಲ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದೀವಿ. ಇಂಪ್ಲಿಮೆಂಟ್ ಮಾಡ್ತೀವಿ.
ಸರ್, ಹಾಗೇನೆ
ಈಸಿಯಾಗಿ ಅವ್ರ ಡೋರ್ ಸ್ಟೆಪ್ಗೆ ಎಲ್ಲ ಸಿಗೋ ಥರ ಒಂದು ಪ್ಲಾನ್ ಮಾಡೋದು ಪ್ಲಾನ್.
ಗೋಪಾಲ್ಗೌಡ ಬಡಾವಣೆ ಡಿ ಬ್ಲಾಕ್ನಲ್ಲಿ ತಮ್ಮ ಇಲಾಖೆಯಲ್ಲೇ ಇರುವಂಥ ಒಬ್ಬರು ಇಂಜಿನಿಯರು ರೋಡ್ ಟರ್ನಿಂಗ್ನಲ್ಲಿ ಮೂರನೇ ಮುಖ್ಯ ರಸ್ತೆ ಮೊದಲನೇ ಕ್ರಾಸ್, ಅಲ್ಲಿಂದ ಹೈವೇ ಹೈಟೆನ್ಷನ್ ಲೋರಿಗೆ ಎಂಟರ್ ಆಗುತ್ತೆ.
ಹಲೋ ಹಲೋ, ಹಾಂ ಹೇಳಿ ಸರ್. ಇಲ್ಲಿ ನಗರ ಪಾಲಿಕೆ ಅಲ್ಲಿ ಮೀಟಿಂಗ್ ನಡೀತಾ ಇದೆ.
ಇದನ್ನು ನಾನು 2 ವರ್ಷದಿಂದ ಅವರಿಗೆ ಖುದ್ದಾಗಿ ನಾನು ಫೋನ್ ಮಾಡಿ ಮಾತಾಡಿದೆ. ಅವರು ಅವತ್ತು ಸ್ಮಾರ್ಟ್ ಸಿಟಿಯಲ್ಲಿದ್ದರು ಆ ವ್ಯಕ್ತಿ.
ಹಾಂ, ಹೌದಾ?
ಅವ್ರ ಮನೆ ಹತ್ರ ರ್ಯಾಂಪ್ ಮಾಡ್ಕೊಂಡಿದ್ದಾರೆ, ಸುಮಾರು 5.5ರಿಂದ 6 ಇಂಚು ಟರ್ನಿಂಗ್ನಲ್ಲಿದೆ.
ಅದು ಗೊತ್ತಾಯ್ತು, ಅದು ಗಮನಕ್ಕಿದೆ ಅದು.
ಸಮಸ್ಯೆಗಳು ಹೊಸ ಕಮಿಷನರ್ ಬಂದ್ರಲ್ಲ,
ಈವನ್ ಸೈನ್ ಬೋರ್ಡನ್ನ ಎಲೆಕ್ಟ್ರಿಕ್ ಬೋರ್ಡ್ಗಿಂತ
ಗೃಹ ಪ್ರವೇಶ ಆದ ಅದು ಚೇಂಜ್ ಮಾಡಿಸಿದ್ನಲ್ಲ ಅದು.
ನಾಗರಿಕ ಸಮಿತಿಯಿಂದ ಬಂದಿದ್ದಾರೆ.
ಸರ್ ನೀವು ಮಾಡಿದ್ರಿ, ಅದು ಇನ್ನೂ ಹಾಗೇ ಇದೆ ಸರ್.
ಅದು
ಹಾಂ,
ತಾವು ಹೋಗಿ ಬಂದ ಒಂದು ವರ್ಷ ಆದರೂ ತಮ್ಮ ಗಮನಕ್ಕೆ ತಂದ್ರೂ ಆ sign board, turning sign board ಏನಿದೆ ಆ ರೋಡಿಂದು, ಎಲೆಕ್ಟ್ರಿಕ್ ಪೋಲಿಂದ ನಿಮ್ಮ ಸ್ಪೆಸಿಫಿಕೇಶನ್ ಪ್ರಕಾರ ಒಂದು 2.5-3 ಅಡಿ ಒಳಗಡೆಗಿರಬೇಕು, ಇದು ಅಷ್ಟು ಹೊರಗಡೆಗಿದೆ.
ಅದು ನಮ್ಮ ವಾರ್ಡಿನ ಸಮಸ್ಯೆ ಹೇಳ್ತಾ ಇದ್ದಾರೆ.
ಮಾಡ್ತೀನಿ, ಅದು ಗಮನಕ್ಕಿದೆ.
Thank you.
ಕೆಲವು ನಮ್ಮ ಅಶೋಕನಗರ ನಿವಾಸಿ, ARP colony ಅವರೆಲ್ಲರೂ ಪೊಲೀಸ್ ಕ್ವಾರ್ಟರ್ಸ್ ಹತ್ರ ಹೋಗ್ತಾ ಇದ್ರು. ಈಗ ಅಲ್ಲೂ ಸಮುದಾಯ ಭವನ ಆಗಿರೋದ್ರಿಂದ ಅಲ್ಲೂ ವೆಹಿಕಲ್ಗಳ ಪೊಲೀಸ್ ಕ್ವಾರ್ಟರ್ಸ್ವರೆಗೂ ಬಂದು ನಿಲ್ತಾ ಇದ್ದಾರೆ. ಅಲ್ಲಿ ಅಡಿಷನಲ್ SP, DOSP ಅವ್ರ ಹತ್ರ ಹೋಗಿ ಎಲ್ಲ ಕಂಪ್ಲೇಂಟ್ ಮಾಡಿದ್ವಿ. ನೀವು ಏನು ಸರ್ ಇದು ವೆಹಿಕಲ್ ಬಂದರೆ ನಾವೆಲ್ಲ ಓಡಾಡಬೇಕು, ಮಕ್ಕಳು ಓಡಾಡೋಕ್ಕಾಗಲ್ಲ ವೆಹಿಕಲಲ್ಲಿ ಅಷ್ಟು ನಿಂತಿರ್ತಾವಲ್ಲ ಅಂತೇಳಿ.
ಚಂದ್ರಶೇಖರ್ ಗೌಡರಿಗೆ ಮಾತಾಡೋಕ್ಕೆ ಹೇಳೋದು.
ಅವ್ರು ಹೇಳಿದ್ರು ಪರ್ಮಿಷನ್ ಕೊಟ್ಟಿರೋದು ಮಹಾನಗರ ಪಾಲಿಕೆ, ಅವ್ರ ಹತ್ರ ಹೋಗಿ ಕೇಳ್ರಿ ಅಂತ ಹೇಳಿದ್ರು. ಬಟ್ ಅದೊಂದು ಸಾರ್ವಜನಿಕರ ಓಡಾಟಕ್ಕೊಂದು ಅವಕಾಶ ಮಾಡಿಕೊಡ್ಬೇಕಲ್ಲಿ, ವೆಹಿಕಲ್ಗಳೆಲ್ಲ ರೋಡಿಗೆಲ್ಲ ಹಾಕಬೇಡಿ ಅಂತೇಳಿ, ಸರಿನಾ? ಆಮೇಲೆ ಫುಟ್ಪಾತ್ ಅಲ್ಲಿ ಸೈಡನ್ನು ಬ್ಲಾಕಲ್ಲಿ ಫುಟ್ಪಾತ್ ಮಾಡಿಸಿದ್ವಿ. ಆ ಫುಟ್ಪಾತ್ ಆಗಿದ್ಮೇಲೆ ನೀರಿನ ಪೈಪ್ ಹಾಕೋಕ್ಕೋಸ್ಕರ ಫುಟ್ಪಾತ್ ಲಾಸ್ ಮಾಡೋ ಗುಂಡಿ ಮಾಡೋಗಿದ್ದಾರೆ. ಅದರ ಇಂಜಿನಿಯರ್ ಸೆಕ್ಷನ್ಗೆ ಜ್ಯೋತಿ ಮೇಡಮ್ ಅವ್ರಿಗೂ ಮತ್ತು ಮಧುಕರ್ ನಾಯಕರು ಮತ್ತು ಭರತ್ ಸರ್ಗೂ ಸುಮಾರು ಸಲ ಹೇಳಿ ಹೇಳಿ ಸುಸ್ತಾಗೋಯ್ತು. ವಿಡಿಯೋ ಆಯಿತು, ಫೋಟೋ ಆಯಿತು, ನೀವು ಟೈಲ್ಸ್ ಹಾಕಲಿಲ್ಲ ಅಂದ್ರೂ ಅಷ್ಟೇ ಹೋಯ್ತು, ಡಬ್ಬಿಸ್ ಮಣ್ಣೆಲ್ಲ ತೊಗೊಂಡೋಗಿ ಬಿಲ್ಡಿಂಗ್ ಕಟ್ಟಿರ್ತಾರೆ, ಹೊಡೆದಿರೋದು ಲೆವೆಲ್ ಮಾಡಿ ಮಕ್ಕಳೆಲ್ಲ ಓಡಾಡ್ತಾರಂತ ಇದುವರೆಗೂ ಮಾಡಲಿಲ್ಲ ಸರ್.
ಸರಿ ಸರ್, ಪಾಯಿಂಟ್ಗಳನ್ನ ಹೇಳ್ತಾ ಹೋಗಿ, ಪಾಯಿಂಟನ್ನು ಹೇಳ್ತಾ ಹೋಗಿ, ಎಕ್ಸ್ಪ್ಲನೇಷನ್ ಬೇಡ.
ಅದೇ ಸರ್, ಇದೆ, ಅದನ್ನು ಆಗಿಲ್ಲ ಸರ್. ದಯವಿಟ್ಟು ಅದೊಂದು ಆಗಬೇಕು. ಎರಡನೇದು, ಸಾವಿರಾರು ಶಿವಮೊಗ್ಗ ನಗರದಲ್ಲಿ ಸಾವಿರಾರು ಕನ್ಸೂರೆನ್ಸ್ ರೋಡ್ಗಳಲ್ಲಿದೆ, ಅದರಲ್ಲಿ 110 ಕನ್ಸೂರೆನ್ಸ್ ರೋಡು ಸ್ಮಾರ್ಟ್ ಸಿಟಿಯಿಂದ ಡೆವಲಪ್ಮೆಂಟ್ ಆಗಿದೆ. ನೀವಿದ್ದಾಗೆ ಆಲ್ರೆಡಿ 14 ವೆಂಡಿಂಗ್ ಝೋನ್ಗಳನ್ನು ಆಯಿತು. ಆ ವೆಂಡಿಂಗ್ ಝೋನ್ ಆಯ್ತು ಅಂದ್ರೆ ಸ್ಥಳಾಂತರ ಮಾಡಬೇಕಾಯ್ತು, ನೀವು ಹೊರಗಡೆ ಅದು ನಿರಂತರವಾಗಿ ಪ್ರಯತ್ನ ಪಟ್ಟರೆ ಆಗಲಿಲ್ಲ. DC ಅವರು ಮೊನ್ನೆ ಏಪ್ರಿಲ್ 9ನೇ ತಾರೀಕು ಅವರಿಗೂ ಕರೆದ್ರು, 15 ದಿನದಲ್ಲಿ ವೆಂಡಿಂಗ್ ಝೋನಲ್ಲಿ ಏನಿದೆ ಬೋರ್ಡ್ ಹಾಕ್ಬಿಟ್ಟು ಅವ್ರಿಗೆ ಶಿಫ್ಟ್ ಮಾಡಿ ಅಂತ ಹೇಳಿದ್ರು. ಅದು ಇದುವರೆಗೂ ಆಗಲಿಲ್ಲ. ಅದೊಂದು ದಯವಿಟ್ಟು ಆಗ್ಬಿಡ್ತು ಅಂದರೆ ಎಲ್ಲ ಸರಿಯಾಗತ್ತೆ. ಮತ್ತು ಏನು ಹುರ್ಗಿ ಗುಡಿ ಸೈಡಲ್ಲಿ ಏನು ಕನ್ಸೂರೆನ್ಸ್ ರೋಡ್ಗಳಿದಾವೋ ಆ ಸಾರ್ವಜನಿಕರು ಆಕ್ರಮಣ ಮಾಡ್ಕೊತಾರೆ. ಹಿಂದ್ಗಡೆ ನಾಯಿ ಹಂದಿ ಹೋಗಲಿಲ್ಲ ಜಾಗದಲ್ಲೂ ಈಗ ಆಲ್ಮೋಸ್ಟು ಸಟ್ರಸ್ ಓಪನ್ ಮಾಡಿ ಗ್ಯಾರೇಜು, ಗೋಲಿಗೊಪ್ಪ ಇನ್ಯಾವುದೋ ಓಪನ್ ಮಾಡ್ತಾರೆ. ಅಲ್ಲಿ ನೀವು ಲಾಕ್ ಮಾಡಿ ಸಾರ್ವಜನಿಕ ರೋಡಿಗೆ ನಿಲ್ಸಿರೋ ಗಾಡಿ ಬರುತ್ತೆ, ಅದು ಬಿಟ್ಬಿಟ್ರೆ ಅಂದರೆ ನಿಮ್ಮ ಆಸ್ತಿನೂ ನಿಮ್ಗೆ ಉಳಿಯತ್ತೆ. ಅದನ್ನು ಮಾಡಿ. ಮತ್ತೆ ಏನು ಬೀದಿ ಬದಿ ವ್ಯಾಪಾರಿಗಳಿಗೆ ಏನು ಕೊಟ್ಟಿದ್ದಾರೆ ಲೈಸೆನ್ಸು, ಅವರು ಸೀಮಿತ ಬಿಟ್ಟು ಬಿಟ್ಟು ಅವ್ರಿಗೆ ಕೊಟ್ಟಿರೋದು ನೀವು ಸೀಮಿತ ಬಿಟ್ಟು ದೊಡ್ಡದಾಕೊಂಡಿದ್ದಾರೆ. ಅವ್ರ ಮೇಲೆ ಆಲ್ಮೋಸ್ಟು ಪಾಲಿಕೆಯಿಂದ ಕ್ರಮ ತೊಗೊಂಡ್ರೆ ಸರಿಯಾಗುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೇಳಿ ಕೇಳಿ ಸಾಕಾಯ್ತು. ಪಾಲಿಕೆ ಅಂತಂದರೆ ನಾವು ಬರ್ತೀವಿ ಹೊರತು ನಾವು ಲೈಸೆನ್ಸ್ ಕೊಟ್ಟಿಲ್ಲ, ನಾವು ಈಗಲೂ ರೆಡಿ ಇದ್ದೀವಿ ಅಂತ ಹೇಳ್ತಾರೆ. ಮೊನ್ನೆ 9ನೇ ತಾರೀಕು ಕೊಟ್ಟು 15 ದಿನದಲ್ಲಿ ಗಡುವು ಕೊಟ್ಟಿದ್ದೀವಿ ಅಂತ DC ಅವ್ರ ಹತ್ರ 10 ಸರಿ ಹೋಗಿ ಬಂದೆ. ನೀವು ಮಹಾನಗರ ಪಾಲಿಕೆಗೆ ಹೋಗಿ ಕೇಳ್ರಿ ಅಂದರು. ಡೇ ನಂದಿನ ಅನುಪಮ ಮೇಡಮ್ಗೆ ಕೇಳಿದೆ, ನಾವು DC ಅವರಿಗೆ ಬರ್ದಾಕಿದ್ದೀವಿ ಸರ್ ಅಂತ ಅಲ್ಲಿಂದ ಆರ್ಡರ್ ಕೊಟ್ಟರು.
ಅವ್ರು ಇಲ್ಲೇ ಇದ್ದಾರೆ ರಾಜು.
ದಯವಿಟ್ಟು ಈಗಾರ ಬಂದಿದ್ದರೆ ಅದೆಲ್ಲ ಕಾರ್ಯಾಚರಣೆ ಮಾಡಿದ್ರೆ ಸರ್ಕಾರದ ಆಸ್ತಿ ಏನು ಕನ್ಸೂರೆನ್ಸ್ ರೋಡ್ ಇದೆಯೋ, 2 ವೀಲರ್ 4 ವೀಲರ್ ನಿಂತರೆ ಶಿವಮೊಗ್ಗ ಸಿಟಿಯಲ್ಲಿ ಸರಾಗವಾಗಿ ವೆಹಿಕಲ್ಗಳು ಓಡಾಡ್ಬೋದು ಅಂತ ನಾನು ಮನವಿ ಮಾಡ್ಕೊತೀನಿ ಸರ್. ಆಮೇಲೆ ಈಗ ಸಾಂಕ್ರಾಮಿಕ ರೋಗಗಳನ್ನು ಶುರು ಆಗ್ತಾ ಇದೆ. ಬಸ್ ಸ್ಟ್ಯಾಂಡು ಶೆಲ್ಟರ್ಗಳಲ್ಲಿ ಕಸಗಳನ್ನು ಎತ್ತುತ್ತಾ ಇಲ್ಲ. ಹೆಲ್ತ್ ಇನ್ಸ್ಪೆಕ್ಟರ್ಗೆ ಅಲ್ಲೂ ಸರಿ ನಾನು ಆಲ್ರೆಡಿ ಅದರ ಫೋಟೋ ವಿಡಿಯೋನ ತೆಗೆದಾಕ್ತಾ ಇದ್ದೀನಿ. ಮೇಲ್ಗಡೆ ಪುಷ್ಪಾವತಿ ಮೇಡಮ್ ಅವ್ರಿಗೂ ಅದ್ರ ಬಗ್ಗೆ ನಾನು ಹಾಕ್ತಾ ಇದ್ದೀನಿ, ಅದ್ರ ಬಗ್ಗೆ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಅದೊಂದು ದಯವಿಟ್ಟು ಆ ಕಸಗಳನ್ನು ಅವತ್ತಿಂದ ಅವತ್ತೇ ವಿಲೇವಾರಿ ಮಾಡುವಂಥದ್ದು ಆಗಲಿ ಅಂತ ಹೇಳ್ತಾ ಇದ್ದೀನಿ. ಕೆಲವು ಕಡೆ 3-4 ದಿನ ಕಸ ಇಟ್ಟಿರೋದ್ರಿಂದ ಹಿಂದೆ ಬೆಂಕಿ ಹಚ್ಚಿ ಗಿಡಗಳೆಲ್ಲ ಸುಟ್ಟೋಗಿದ್ದಾವೆ. ಮುಂದಿನ ದಿನಗಳ ಅವು ಆಗದೇ ಇರೋದ್ರಿಂದ ಆಗ್ಬೇಕಂತ ಕೇಳ್ಕೊತೀನಿ ಸರ್.
ನಾನೇನು ಟೀಕೆ ಮಾಡ್ತಾ ಇಲ್ಲ, ಯಾಕಂದರೆ RML ನಗರದ ಪರಿಸ್ಥಿತಿ ಹೆಂಗಿದೆ ಅಂತಂದರೆ ಅಲ್ಲಿ ಎಲ್ಲ ಕ್ರಿಮಿ ಕೀಟಗಳೆಲ್ಲ ಅಲ್ಲೇ ಸೇರಿಕೊಂಡಿಯಾವೆ ಅನ್ನೋದು ಕಾಣ್ತದೆ. ಸೊಳ್ಳೆಗಳು ಉತ್ಪತ್ತಿ ಮಾಡುವ ಒಂಥರ ಕೇಂದ್ರ ಆಗಿಬಿಟ್ಟಿದೆ ಅದು. ನಿಜವಾಗಲೇ ಇರೋದು ಪೈಯವರೆಲ್ಲ ಹೇಳಿದ್ದಾರೆ. ಆದರೆ ಅಲ್ಲಿ ಸೊಳ್ಳೆಗಳದ್ದು ಕಾಟ ಏನಂತಂದು ಹೇಳಿದ್ರೆ, ಈಗ ಅವನು ಕೊರೋನಾ ಬೇರೆ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿ ಸಾವು ಆಗ್ತಿದ್ದಾವೆ ಅಂತ ಹೇಳಿ ಕೇಳಿ ಬರ್ತಾ ಇದೆ. ತಾವು ಆ ಮಳೆ ಬಂದಾಗ ಸೊಂಟದಷ್ಟು ನೀರು ಬಂದಾಗ ತಾವು ಬಂದಿದ್ರಿ, ಬಂದು JCB ತರಿಸ್ಬಿಟ್ಟು ತೆಗೆದಿದ್ರಿ. ಆವತ್ತಿಂದ ಮೈನಸ್ ಅವ್ರು ಇದ್ರೆ ಚೆನ್ನಾಗಿತ್ತು ಚೆನ್ನಾಗಿತ್ತು ಹೋಗ್ಬಿಟ್ರು ಅಂತೇಳಿ ಇದೇ ಹೇಳ್ಕೊಂಡು ಬಂದಿದ್ವಿ. ತಾವು ಬಂದ ತಕ್ಷಣ ಭಾಳಷ್ಟು ಜನ ಖುಷಿಯಾಗಿದ್ದಾರೆ. ಅವರೆಲ್ಲರ ಪರವಾಗಿ ತಮಗೆ ಮತ್ತೊಮ್ಮೆ ಸ್ವಾಗತನೂ ಮಾಡ್ತೀವಿ, ನಮಸ್ಕಾರನೂ ಮಾಡ್ತೀವಿ.
ಅದಕ್ಕಾದ್ರೂ ಒಂದು ಪ್ಯಾಕೇಜ್ ಹಾಕ್ಬೇಕು ಸರ್ ಅದು.
ಈಗ ಮೇನ್ ಏನಂತಂದರೆ ಸರ್, ನಾಯಿಗಳು ಅಲ್ಲೇ ಸೇರ್ಕೊಂಡಿದ್ದಾವೆ. ಡಾಕ್ಟರ್ ರಾಮ್ ಮನೋಹರ ಲೋಹಿಯಾ ನಗರ ಅದು, ಅಲ್ಲಿ RML ನಗರ ಹೇಳಿ ಹೆಸರು, ಆದರೆ ಅಲ್ಲೆಲ್ಲ ಸೇರ್ಕೊಂಡ್ಬಿಟ್ಟಿಯಾವಲ್ಲ ಅಂತೇಳಿ. ಆ ಸ್ಮಾರ್ಟ್ ಸಿಟಿಗೂ ಸೇರಿಲ್ಲ ಅದು ವಾರ್ಡು. ಈಗ ಎಷ್ಟೇ ಅಕ್ಕಪಕ್ಕ ಸ್ಮಾರ್ಟ್ ಸಿಟಿ ಇದ್ರೂ ಅದೊಂದು ವಾರ್ಡೇ ಎಲ್ರಿಗೂ ರೋಗ ಹಬ್ಸೋದು ಒಂದು ಕೇಂದ್ರ ಆಗಿಬಿಟ್ಟಿದೆ ನಮ್ಮ 28ನೇ ವಾರ್ಡ್. ಭಾಳಷ್ಟು ಜನ ಸಮಸ್ಯೆಗಳು ಬಂದರೂ ತಾವು ಸ್ಪಂದಿಸಿ ಸರ್. ನಾವೀಗ ನೋಡಿದ್ರೆ ನಾನು ಭಾಳಷ್ಟು ಕೇಳ್ತಾ ಇದ್ದೇನೆ, ಎಲ್ಲ ಅಧಿಕಾರಿಗಳು ಕೆಲಸಗಾರರು, ಆದರೆ ನಾಗೇಂದ್ರಪ್ಪ ಅವ್ರ ಹೆಸರು ಭಾಳ ಕೇಳಿ ಬರ್ತಾ ಇದೆ. ಅದೇ ರೀತಿ ಎಲ್ಲ ಅಧಿಕಾರಿಗಳ ಹೆಸರುಗಳು ಬರಲಿ ಅಂಥೇಳಿ ಸ್ವಲ್ಪ ಹೇಳ್ತಾ ಇದ್ದೀನಿ. ಸ್ವಲ್ಪ ನಾ ಗಮನ ಹರಿಸ್ಬೇಕು ಸರ್. ಆಮೇಲೆ ಈ ಸೊಳ್ಳೆ ಹೋಗೋಕ್ಕೆ ಅದೇನೋ ಹೊಗೆ ಬಡ್ಡಿ ಬರ್ತಿತ್ತು, ಅದನ್ನು ಬರ್ತಾ ಇಲ್ಲ. ತಾವು ಬಂದಿದ್ದೀರಿ, ಸ್ವಲ್ಪ ಗಮನ ಹರಿಸ್ಬೇಕು ಸರ್. ಮತ್ತು ಈಗ ಮಳೆ ಬೇರೆ ಬರ್ತಾ ಇದೆ, ಮತ್ತೆ ನೀರು ಬರ್ತಾ ಇದೆ. ಆಮೇಲೆ ರಾಜಕಾಲುವೆಗಳೆಲ್ಲ ಚರಂಡಿಗಳು ಆಗ್ಬಿಟ್ಟಿದ್ದಾವೆ, ಚರಂಡಿಗಳು ಆಗ್ಬಿಟ್ಟಿದೆ ಸರ್. 3-4 ಕಡೆ ರಾಜಕಾಲುವೆ ಇದ್ದಾವೆ, ಬಂದು ನೋಡ್ರಿ. ನಾನು ಬಂದು ತೋರಿಸ್ತೀನಿ ನಿಮಗೆ. ದಯವಿಟ್ಟು ಅದನ್ನು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಹೇಳ್ತೇನೆ. ಅಲ್ಲಿ ಜನತೆ ಪರವಾಗಿ ಮತ್ತೊಮ್ಮೆ ನಿಮಗೆ ನಮಸ್ಕಾರ ಮಾಡ್ತೀನಿ.
ಪ್ರೈವೇಟ್ ಸಾಫ್ಟ್ವೇರ್ ಸೆಮಿನಾಲ್ ಅನ್ನೋ ಒಂದು ಕಂಪನಿ ಮೂಲಕ, OSS ಅನ್ನೋ ಒಂದು ಸಾಫ್ಟ್ವೇರ್ ಮೂಲಕ ಮೊದಲು ಇಂಪ್ಲಿಮೆಂಟ್ ಮಾಡಿದಂತ ಒಂದು ಎರಡು ಪಾಲಿಕೆಗಳಲ್ಲಿ ನಮ್ಮ ಶಿವಮೊಗ್ಗ ಮತ್ತೆ ತುಮಕೂರು, ಇನ್ನೊಂದು ಪಾಲಿಕೆ, ಮೂರು ಪಾಲಿಕೆಯಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಆ OSS introduce ಮಾಡಿದಾಗ ಬೇರೆ ಕಡೆ ಎಲ್ಲರೂ ಕೂಡ ಮ್ಯಾನ್ಯುಯಲ್ ಕ್ಯಾಲ್ಕುಲೇಷನ್ ಮಾಡ್ಕೊಡ್ತಾ ಇದ್ರು. ಆದ್ರೆ ಈ OSS ಮೂಲಕ ಆನ್ಲೈನ್ ಅಲ್ಲಿ ಎಕ್ಸ್ಟ್ರಾಕ್ಟ್ ಕೊಟ್ಟು ಕ್ಯಾಲ್ಕುಲೇಷನ್ ಮಾಡೋದು ನಿರಂತರ ನಡ್ಕೊಂಡ್ಬಂತು. 2017ನೇ ಇಸ್ವಿನಲ್ಲಿ ಸರ್ಕಾರ ಇ ಆಸ್ತಿ ಅಂತ ಜಾರಿಗೆ ತಂತು. ಇ ಆಸ್ತಿ ಜಾರಿಗೆ ತಂದಾಗ ಸರ್ಕಾರದ ಮೂಲಕ ಆಗ ಯಾವುದೇ ಒಂದು ಪುಸ್ತಕದಲ್ಲಿ ಏನಾದರೂ ಇದ್ದ ಅಂದ್ರೆ, ಪುಸ್ತಕದಲ್ಲಿ ಯಾವುದೇ ತರದ KMF ಪುಸ್ತಕ ಇರ್ಬೋದು, MER ಪುಸ್ತಕ ಇರ್ಬೋದು, ಅಲ್ಲಿರುವಂತ ಎಲ್ಲಾ ಆಸ್ತಿಗಳನ್ನ ಸೂಕ್ತ ದಾಖಲೆಗಳನ್ನ ತೆಗೆದುಕೊಂಡು ಅದಕ್ಕೊಂದು PID number, permanent identity digital certificate number ಅಂತ ಕೊಟ್ಟು, ಆ ನಂಬರ್ನ ಆಧಾರದ, ಅದು ನಂಬರ್ ಹೆಂಗಿರುತ್ತೆ ಅಂದ್ರೆ, ಆ ನಂಬರ್ನ ಮೊದಲನೇ ಅಕ್ಷರ ಬಂದ್ಬಿಟ್ಟು ವಾರ್ಡ್ ನಂಬರ್ ತೋರಿಸುತ್ತೆ, ನೆಕ್ಸ್ಟ್ ಎರಡು ಡಿಜಿಟ್ ಬಂದ್ಬಿಟ್ಟು ರಸ್ತೆ ನಂಬರ್ ತೋರಿಸುತ್ತೆ, ಅದು ನೆಕ್ಸ್ಟ್ ಮೂರು ಬಂದ್ಬಿಟ್ಟು ಆಸ್ತಿ ತೆರಿಗೆ number clockwise, anti clockwise automatic generate ಆಗುತ್ತೆ. ಅದು ಶಾಶ್ವತವಾಗಿ ಆ ಆಸ್ತಿಗಿರುವಂತ, ನಾವು ಇರ್ಲಿಲ್ಲ ಅಂದ್ರೂ ಕೂಡ ಭೂಮಿ ಇರೋವರೆಗೂ ಕೂಡ ಆಸ್ತಿಗಿರುವಂತ ಒಂದು ನಂಬರ್ ಅದು PID number. ಆ ನಂಬರ್ ಎಲೆಕ್ಟ್ರಾನಿಕಲಿ ಜನರೇಟ್ ಮಾಡ್ಕೊಡಿ. ನೀವು ಪುಸ್ತಕದಲ್ಲಿ ಅದು ಯಾವ್ದೋ MER bar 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 ಅಂತ ಹಾಕೊಂಡು ಹೋಗ್ತೀರಾ. ಈ ನೆಕ್ಸ್ಟ್ ಟೈಮ್ ಮುಂದಿನ ವರ್ಷಕ್ಕೆ ಹೋದ್ರೆ ಆ ಬಾರ್ ಬಾರ್ ಚೇಂಜ್ ಆಗಿ ಇನ್ಯಾವುದೋ ಬಾರ್ ಬಾರ್ ಬಂದ್ಬಿಡುತ್ತೆ. ಅದು ಯಾವ ನಂಬರ್ ಅಂತ ನಮ್ಮ ಆಸ್ತಿ ನಂಬರ್ ನಾವೇ ಜ್ಞಾಪಕ ಇಟ್ಕೊಳಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ತಂದ್ರು. ಆದ್ರೆ ಆಗ ಇಡೀ ಕರ್ನಾಟಕದ ಎಲ್ಲಾ ಕಡೆ ಜಾರಿಗೆ ಬಂತು ಈ ಆಸ್ತಿ 2017ನೇ ಇಸ್ವಿನಲ್ಲಿ. ನಮ್ಮಲ್ಲಿ ಮಾತ್ರ, ನಮ್ಮಲ್ಲಿ ಶಿವಮೊಗ್ಗ ಮಹಾನಗರ ಪಾಲಿಕೆನಲ್ಲಿ ಮತ್ತೆ ಇನ್ನ ಎರಡು ಮಹಾನಗರ ಪಾಲಿಕೆ, ನನ್ನ ಸರಿಯಾದ ಹೆಸರು ನನಗೆ ನೆನಪಿಲ್ಲ, ಒಟ್ಟು ಮೂರು ಮಹಾನಗರ ಪಾಲಿಕೆನಲ್ಲಿ ಪ್ರೈವೇಟ್ ಸಾಫ್ಟ್ವೇರ್ ನ ಆಲ್ರೆಡಿ ಅಡಾಪ್ಟ್ ಮಾಡ್ಕೊಂಡಿರೋದ್ರಿಂದ ಗೌರ್ಮೆಂಟ್ ನ ಈ ಆಸ್ತಿಗೆ ಹೋಗ್ಲಿಲ್ಲ, ಇದನ್ನೇ ಮುಂದುವರಿಸ್ಕೊಂತ ಬಂದ್ರು OSS software ನ ಸೆಮಿನಾರ್ನಲ್ಲಿ. ಸರ್ ಕೇಳ್ತಾ ಇದ್ರಲ್ಲ, ಭದ್ರಾವತಿನಲ್ಲಿ ಅಷ್ಟೊಂದು ಆಗೋಗ್ಬಿಟ್ಟಿದೆ, ನಿಮ್ದು ಯಾಕಾಗಿಲ್ಲ? ಭದ್ರಾವತಿನ ಕಳಪೆ ಆಗೋಗ್ಬಿಟ್ರಲ್ಲ, ಇಷ್ಟೊಂದು ಜನ ಕೂತ್ಕೊಂತಾರೆ, ಭದ್ರಾವತಿ ಕಡಿಮೆ ಜನ ಇದ್ದಾರೆ. ಯಾಕೆ ಹಂಗಾಯ್ತು ಅಂದ್ರೆ 2017ನೇ ಇಸ್ವಿಯಿಂದಲೇ ಅವಾಗಿಂದಲೇ ಅವರು ಇಂಪ್ಲಿಮೆಂಟ್ ಮಾಡ್ತಾ ಬಂದ್ರು. ಇನ್ಕ್ರಿಮೆಂಟಲ್ ಇನ್ಕ್ರೀಸ್ ಅಂದ್ರೆ ಹಂತ ಹಂತವಾಗಿ ಈ ತಿಂಗಳು ಒಂದ್ 10, ಈ ವಾರ ಒಂದ್ 10, ನೆಕ್ಸ್ಟ್ ವಾರ ಒಂದ್ 10, ನೆಕ್ಸ್ಟ್ ವಾರ ಒಂದ್ 20, ನೆಕ್ಸ್ಟ್ ವಾರ 30, ಈ ತರ ಎಲ್ಲಾ ಆಸ್ತಿಗಳನ್ನ ಡಿಜಿಟಲೈಸೇಷನ್ ಮಾಡ್ಕೊಂಡು ಬಂದ್ರು ಅವ್ರು ಈ ಆಸ್ತಿನ. ನಮ್ಮವ್ರು ಮಾತ್ರ 0 0 0 ಎಲ್ಲ OSS software. 2024ನೇ ಇಸ್ವಿ ನಾನು ಇದ್ದಾಗ ಅನ್ಸುತ್ತೆ ಅದು, ಅಕ್ಟೋಬರ್ 2024 ಅಕ್ಟೋಬರ್ನಲ್ಲಿ ಈ ಆಸ್ತಿ ಮಾಡಬೇಕು, ನಾವು ಕೂಡ ಆ ತರ ಮಾಡ್ಬೇಕಂತ ಫಸ್ಟ್ ಚಾಲನೆ ಕೊಟ್ಟವರೆ ನಾನಲ್ಲಿ ಅವಾಗ. ಯಾಕಂದ್ರೆ ಇದು ಎಷ್ಟು ಟೆಂಪರರಿ, ಪ್ರೈವೇಟ್ ಮಾಡೋ ಟೆಂಪರರಿ, ಗೌರ್ಮೆಂಟ್ಗೆ ನಾವು ಶಿಫ್ಟ್ ಆಗ್ಬೇಕು. ಪ್ರೈವೇಟ್ ಸಾಫ್ಟ್ವೇರ್ ಇದೆ, ಪ್ರೈವೇಟ್ ಸಾಫ್ಟ್ವೇರ್ ಅವ್ನ ಬೆಳಗ್ಗೆ ಹ್ಯಾಕ್ ಆಗೋಯ್ತು ಅಂತ ಎತ್ಕೊಂಡು ಹೋಗ್ಬಿಟ್ರೆ ಗಾನ್ ನಮ್ಮ ಆಸ್ತಿ ರೆಕಾರ್ಡ್ಸ್ ಎಲ್ಲನೂ ಕೂಡ. ಹಾಗಾಗಿ ಪರ್ಮನೆಂಟ್ ರೆಕಾರ್ಡ್ಸ್ ನ ಈ ಆಸ್ತಿ ಮೂಲಕ ಕೊಡೋಣ ಅಂತ ನಮ್ಮ ಎಲ್ಲರ ಮೂಲಕ ಚಾಲನೆಗೊಳಿಸ್ಕೊಂಡೆ. ಆಗ ಸುಮಾರು ನಾನು ಹೋದಾಗ ಹೆಚ್ಚು ಕಡಿಮೆ ಸುಮಾರು ಒಂದು 6-7 ಸಾವಿರ, ಗೊತ್ತಿಲ್ಲ, ಅಪ್ರಾಕ್ಸಿಮೇಟ್ ನಂಬರ್ ಒಂದು ಆಗಿತ್ತಲ್ಲಿ ಈ ಆಸ್ತಿ ಆಗ್ತಾ ಬಂತು. ಆ ಈ ಆಸ್ತಿ ಏನಾಗುತ್ತೆ, ನಮ್ ಸರ್ ಮತ್ತೊಬ್ರು ಕೇಳ್ತಾ ಇದ್ರು, ಪ್ರತಿ ಒಂದು ಬಾರಿ ಆ ಒಂದು ಪ್ರಾಪರ್ಟಿಗೆ ಬೇಕಾಗಿರುವಂತಹ ಫೋಟೋ, ಪ್ರಾಪರ್ಟಿ ಫೋಟೋ, ವ್ಯಕ್ತಿಯ ಫೋಟೋ, ವ್ಯಕ್ತಿಯ ಆಧಾರ್ ಕಾರ್ಡು, ಆ ವ್ಯಕ್ತಿಯ ಕಟ್ಟಡ ಕಟ್ಟಿದ್ರೆ ಎಲೆಕ್ಟ್ರಿಸಿಟಿ ಬಿಲ್ಲು, ಮತ್ತೆ ಆ ವ್ಯಕ್ತಿ ಆ ಒಂದು ಜಾಗದ ಲ್ಯಾಟಿಟ್ಯೂಡ್ ಮತ್ತೆ ಲ್ಯಾಂಜಿಟ್ಯೂಡ್. ಅಲ್ಲಿ ಹೋಗಿ ನಾವು ಬಂದ್ಬಿಟ್ಟು ಮೊಬೈಲ್ ನಲ್ಲಿ ತಗೊಂಡಾಗ ಅದು ಲ್ಯಾಟ್ ಲ್ಯಾಂಜ್ ತೋರಿಸುತ್ತೆ. ಅದು ಕರೆಕ್ಟ್ ಆಗಿ ಒಂದ್ ಅಡಿ ಹೆಚ್ಚು ಕಡಿಮೆ ಆದ್ರೂ ಕೂಡ ಗೊತ್ತಾಗ್ಬಿಡುತ್ತೆ ನಮಗೆ. ಆ ಲ್ಯಾಟ್ ಲ್ಯಾಂಜ್ ನ ಮೆನ್ಷನ್ ಮಾಡಿ ಆ ಆ ಪ್ರಾಪರ್ಟಿ ಆಸ್ತಿ ಸಮೇತ ಅದಕ್ಕೊಂದು ಜನರೇಟ್ ಮಾಡಿ ಕೊಡೋದೇನೆ ಈ ಆಸ್ತಿ. ಒಂದ್ಸರಿ ಕಂಪ್ಯೂಟರ್ ಜನರೇಟ್ ಆಗ್ಬಿಟ್ರೆ ಇದು ನಮ್ಮಲ್ಲಿ ಉಳ್ಕೊಳ್ಳಲ್ಲ, ಆಟೋಮೆಟಿಕ್ ಆಗಿ ಬೆಂಗಳೂರಲ್ಲಿ KMDS ಅಂತ, ಕರ್ನಾಟಕ ಮುನ್ಸಿಪಲ್ ಡೇಟಾ ಸೊಸೈಟಿ, ಹಿಂದೆ ಅದು MRC ಅಂತ ಕರಿತಾ ಇದ್ರು, ಅಲ್ಲಿ ಹೋಗಿ ಸರ್ವರ್ ಅಲ್ಲಿ ಲೋಡ್ ಆಗ್ಬಿಡುತ್ತೆ. ಹೆಂಗೆ ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ ಕಾವೇರಿ ತಂತ್ರಾಂಶ ಲೋಡ್ ಆಗುತ್ತೆ, ಆ ರೀತಿ ಇದು ಬಂದ್ಬಿಟ್ಟು ನಮ್ಮ ಬೆಂಗಳೂರಲ್ಲಿ ಲೋಡ್ ಆಗ್ಬಿಡುತ್ತೆ. ಆ ಒಂದು ವಿಷಯಕ್ಕೆ ತರ್ಜಮೆ ಮಾಡೋಣ. ಶಿವಮೊಗ್ಗ ಮಹಾನಗರ ಪಾಲಿಕೆಯ ಎಲ್ಲ ಆಸ್ತಿಗಳನ್ನ ಈ ಆಸ್ತಿಯನ್ನ ಸಮರೋಪಾದಿಯಲ್ಲಿ ಚೇಂಜ್ ಮಾಡಿ ಒಂದು ಒಳ್ಳೆ ಭದ್ರತೆ ಕೊಡೋಣ ಅನ್ನೋ ದೃಷ್ಟಿಯಿಂದ ಆರಂಭ ಮಾಡಿದ್ವಿ. ಇನ್ನ ಹಲವಾರು ಪಾಲಿಕೆಗಳಲ್ಲಿ ಇನ್ಕ್ಲೂಡಿಂಗ್ ಮಂಗಳೂರು ಸೇರಿ ಈಗಲೂ ಕೂಡ ಈ ಆಸ್ತಿನ ಚಾಲನೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿ ಅವರು, because of over dependence on private software. So ಇದನ್ನ ಮಾಡ್ಕೊಂಡು ಬಂದ್ವಿ. ಇದನ್ನ ಮಾಡ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ನಮ್ಮಲ್ಲಿ ಕೆಲವರಿಗೆ ಉತ್ಸಾಹ ಕಡಿಮೆ, ಕೆಲವರಿಗೆ ಅರ್ಥ ಮಾಡ್ಕೊಳ್ಳೋ, ಕಾನೂನು ಅರ್ಥ ಮಾಡ್ಕೊಳ್ಳೋ ಇದು ಕಡಿಮೆ, ಇದೆಲ್ಲದೂ ಕೊರತೆಯಿಂದ ನಾನು ಮೊನ್ನೆ ಬಂದು ನಾವು ಒಂದು ಮೀಟಿಂಗ್ ತಗೊಂಡು ನಮ್ಮ ಹುಡುಗರೆಲ್ಲ ಕೇಳಿದೆ, ಏ ಅಲ್ಲಪ್ಪ ಇದೇನಪ್ಪ ಇದು ಬರೀ 11,000 ಮಾಡಿದ್ದೀರಾ, ನಮ್ ಪ್ರಕಾರ ಏನು 1,10,555 ಪ್ರಾಪರ್ಟಿ ನಿಮ್ ಬುಕ್ ಪ್ರಕಾರ ಇದ್ರೆ ಆ 1,10,555 ಪ್ರಾಪರ್ಟಿನೂ ಕೂಡ PID number ಕೊಡ್ಬೇಕು, ಈ ಆಸ್ತಿ ಬರಬೇಕು, ಬುಕ್ ಅಲ್ಲಿ ಇರೋಂಗಿಲ್ಲ, ಮ್ಯಾನ್ಯುಯಲ್ ಆಗಿ ಇರೋಂಗಿಲ್ಲ, ಪುಸ್ತಕದಲ್ಲಿ ಬರೆಯೋಂಗಿಲ್ಲ, ಕೈ ಬರವಣಿಗೆ ಇಲ್ಲ, ಕೈಯಲ್ಲಿ ಕೊಡೋಂಗಿಲ್ಲ, ಎಲ್ಲ ಕಂಪ್ಯೂಟರ್ ಬರಬೇಕು. ಕೈಯಲ್ಲಿ ಬರೆದ್ರೆ ಆಸ್ತಿ ಅಸ್ತಿತ್ವನೇ ಇಲ್ಲ. ಆ ಪುಸ್ತಕ ಬಂದು it is nothing but a ರದ್ದಿ ಪೇಪರ್. ಇವಾಗ ಏನ್ MER ಪುಸ್ತಕಗಳು ಈ ಆಸ್ತಿಗೆ ಬದಲಾವಣೆ ಆದಾಗ, ಆದ್ರೆ ಈ ಕೆಲಸನ ಮಾಡೋದ್ರಲ್ಲಿ ಯಾಕೆ ನಾವು ಸ್ಲೋ ಆದ್ವಿ? ಬರೀ 11,000 ಪ್ರಾಪರ್ಟಿ ಆಗ್ತಾ ಇದೆ. ಬೇರೆ ಬೇರೆ ಜಿಲ್ಲೆಗಳೆಲ್ಲ ನಮ್ದು ಬಂದ್ಬಿಟ್ಟು ಇಡೀ ರಾಜ್ಯದಲ್ಲಿ ಬಂದ್ಬಿಟ್ಟು ಇಡೀ ರಾಜ್ಯದಲ್ಲಿ ಬಂದ್ಬಿಟ್ಟು 25ನೇ ಪೊಸಿಷನ್ ಎಲ್ಲ ಇದ್ದೀವಿ.
Dharwad excellent sir. Dharwad Dharwad Hubli ಚೆನ್ನಾಗಿದೆ.
ನಮ್ಮ ಶಿವಮೊಗ್ಗ ಜಿಲ್ಲೆ ಆಸ್ ಎ ಹೋಲ್. ಅದ್ ಯಾಕೆ 25ನೇ ಬರ್ತಾ ಇದ್ವಿ ಅಂದ್ರೆ, ನಾವು ಮಹಾನಗರ ಪಾಲಿಕೆ ತೆಗೆದ್ಬಿಟ್ರೆ ನಾವು 16ನೇ ಪೊಸಿಷನ್ ಬಂದ್ಬಿಡ್ತೀವಿ. ನಮ್ಮ ಮಹಾನಗರ ಪಾಲಿಕೆ ತುಂಬಾ ಕಡಿಮೆ ಆಗ್ಬಿಟ್ಟು ನಮ್ಮಲ್ಲಿ ಎಳೀತಾ ಇದೆ ಪ್ರೋಗ್ರೆಸ್ ಅಲ್ಲಿ, ಅಂದ್ರೆ ತುಂಬಾ ಕಡಿಮೆ ಆಗೋಗ್ಬಿಟ್ಟಿದೆ. ನಾನು ಅವಾಗ ಹೇಳಿದಾಗ ಇವ್ರಿಗೆ ಮಾಹಿತಿನೇ ಇಲ್ಲ ಆ ವಿಷಯ. ಅಪ್ಲೈ ಅಂಡ್ ರಿಪ್ಲೈ ಸಿಸ್ಟಮ್ ನ ಅಳವಡಿಸ್ತಾ ಇದ್ರು ನಮ್ಮವರು. ಏನ್ ಅಪ್ಲೈ ಅಂಡ್ ರಿಪ್ಲೈ? ಯಾರೋ ಕೌನ್ಸಿಲರ್ಗಳು ಅಥವಾ ಯಾರೋ ಬ್ರೋಕರ್ಗಳು ಅಥವಾ ಯಾರೋ ಒಬ್ಬ ವೈಯಕ್ತಿಕವಾಗಿ ಜನಗಳನ್ನೇ ಯಾರು ತಮ್ಮ ಈ ಆಸ್ತಿನ ಹಲವಾರು ಕಾರಣಗಳಿಂದ ಲೋನ್ ತಗೋಬೇಕು ಅಂತನೋ, ಮಾರ್ಬೇಕು ಅಂತನೋ, ಇಲ್ಲ ಅವರ ವೈಯಕ್ತಿಕ ಆಸಕ್ತಿಯಿಂದನೋ, ಇಂಟ್ರೆಸ್ಟ್ ಇಂದನೋ, ನಮ್ಮ ಪ್ರಾಪರ್ಟಿ ರೆಕಾರ್ಡ್ ಚೆನ್ನಾಗಿಲ್ಲಪ್ಪ ಅನ್ನೋ ದೃಷ್ಟಿಯಿಂದನೋ ಯಾರು ಡಾಕ್ಯುಮೆಂಟ್ ತಗೊಂಡ್ಕೊಂಡು ಅವ್ರ ಹತ್ರ ಬರ್ತಾರಲ್ಲ, ಅದನ್ನ ಮಾಡ್ಕೊಡೋದಕ್ಕೇನೆ ಹಲವಾರು ಓಡಾಟಗಳು, ಅದನ್ನ ಮಾಡ್ಕೊಡೋದಕ್ಕೆ ಹಲವಾರು ಹಂತಗಳ ತೊಂದರೆಗಳು ನಮ್ಮಲ್ಲಿ. ಆದ್ರೆ ನಮ್ಮ ರೂಲ್ಸ್ ಇರೋದೇನು, ನಾವೇ ಹೋಗಿ ನಿಮ್ಮ ಮನೆ ಬಾಗಿಲಿಗೆ ಹೋಗಿ, ನಿಮ್ಮ ಮನೆ ಬಿಲ್ಡಿಂಗ್ ಬಾಗಿಲಿಗೆ ಹೋಗಿ, ಸಾರ್ ಕೊಡಿ ಸಾರ್ ನಿಮ್ದು ನಿಮ್ ಪ್ರಾಪರ್ಟಿ ಬಂದ್ಬಿಟ್ಟು ಈ ಆಸ್ತಿ ಆಗ್ಲಿಲ್ಲ ಅಂದ್ರೆ ಅದು ರದ್ದಿ ಆಗೋಗ್ಬಿಡುತ್ತೆ ಸರ್, ರದ್ದಿ ಕಾಗದ ಆಗೋಗ್ಬಿಡುತ್ತೆ, ಕೊಡಿ ಸರ್ ಅಂತ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅವ್ರ ಹತ್ರ ಆಧಾರ್ ಕಾರ್ಡ್ ಇಸ್ಕೊಂಡು, ಅವ್ರ ಆಧಾರ್ ಕಾರ್ಡ್ ಬೇರೆ ಕಣ, ಸಾಯಂಕಾಲ ಬರ ಅಂದ್ರೆ ಸಾಯಂಕಾಲ ಸಾರ್ ಬಂದೆ ಸಾರ್, ಬಂದೆ ಸಾರ್, ಎಲ್ಲಿ ಸಾರ್ ಬಂದೆ ಸಾರ್, ಸಾಯಂಕಾಲ ಮತ್ತೆ ಹೋಗಿ ಹೋಗಿ ಇಸ್ಕೊಂಡು ಬಂದು, ಏ ತಡ ನಮ್ಮ ಯಜಮಾನ ಕೇಳ್ಬಿಟ್ಟು ಕೊಡ್ತೀನಿ ಕಣ ಅಂತ ಅಂದ್ರೆ, ಸಾರ್ ನಿಮ್ಮ ಮಾತು ಬಳಿ ಸಾರ್, ಫೋನ್ ಮಾಡ್ಕೊಡ್ತೀನಿ, ನಾನೇ ಹೇಳ್ತೀನಿ ಸಾರ್, ಇದು ಮಾಡ್ಬೇಕು ಸಾರ್, ಇಲ್ಲ ರದ್ದಿಗಾತ ಹೋಗ್ಬಿಡುತ್ತೆ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಬೇಕಾಗಿರುವಂತ ಫೋಟೋಸು, ಆಧಾರ್ ಕಾರ್ಡು, ಅವನ ಸರ್ಟಿಫಿಕೇಟ್ಗಳು ಅದನ್ನೆಲ್ಲ ತಗೊಂಡು ನಾವು ಆನ್ಲೈನ್ ಅಲ್ಲಿ ಅದನ್ನ ಎಂಟ್ರಿ ಮಾಡಿ ಬಿಲ್ ಡೇಟಾ ಅಂತಂದ್ರೆ ಆಥರೈಸ್ಡ್ ಆಫೀಸರ್ ಅಂತ ಹೇಳ್ತಾನೆ. ಆಥರೈಸ್ಡ್ ಆಫೀಸರ್ ಅಂತಂದ್ರೆ ಯಾರು? Bill collector, case worker, RI, RO, DCR ಅಂತ ಏನ್ ಹೇಳಿದ್ವಿ ನಾವು, ಕಂದಾಯ ಸೆಕ್ಷನ್ ಮುಖ್ಯಸ್ಥರು, ಅವರು authorised officer. Every authorized officer duties and responsibility is to digitalize all the properties which is existing manually in the register, either through electronic digital form by suitably creating the proper ID within proper time, and no question of issuing the manual khata. And in case if they are issuing the manual khata at any time, the each and every person, authorized person, authorized officer, sorry, authorized officer is punishable with 25,000 rupees per one wrong not entry in time. ಅದು ತಮಗೆಲ್ಲ ಗೊತ್ತಿದೆಯೋ ಏನೋ ಅಂತ ನಮ್ಮ ಹುಡುಗರು ಹೇಳಿದೆ. 25,000 ರೂಪಾಯಿ ಪೆನಾಲ್ಟಿ ಅಂದ್ರೆ ನಿನ್ನೆ ಎಲ್ಲ ಹೇಳಿದ್ರು.